Chinnayya ತಿಮರೋಡಿಯ 5ನೇ ವಿಡಿಯೋ ರಿಲೀಸ್ ಆಗಿದೆ. ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಮಾಡಲಾಗ್ತಾ ಇದೆ. ಚಿನ್ನಯ್ಯ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರ ನಡುವೆ ಆಗಿರುವಂತಹ ಸಂಭಾಷಣೆಯ ವಿಡಿಯೋ ಇದೀಗ 3 ನಿಮಿಷದ ಪಾರ್ಟ್ 5 ವಿಡಿಯೋ ಬಹಿರಂಗವಾಗಿದೆ. ಎಲ್ಲಿ ಕರೆದ್ರೂ ಹೇಳಿಕೊಟ್ಟ ಹಾಗೆ ಸಾಕ್ಷ್ಯವನ್ನ ಹೇಳಬೇಕು. ಹೈಕೋರ್ಟ್ ಸೇರಿ ಎಲ್ಲಿ ಕರೆದ್ರೂ ಕೂಡ ಸಾಕ್ಷ್ಯ ಹೇಳಬೇಕು, ಇಲ್ಲ ಅಂದ್ರೆ ರೂಮಲ್ಲಿ ಕೂಡಿ ಹಾಕ್ತಾರೆ, ಅದಕ್ಕೆ ಹೇಳ್ತೀನಿ ಎಂದೆ. ಅಂದು ಸಂತೋಷ್ ರಾವ್ ನನ್ನ ಸಾರ್ವಜನಿಕರು ಹಿಡಿಯಲಿಲ್ಲ. ಬಾಹುಬಲಿ ಬೆಟ್ಟದ ಹಿಂದೆ ಹೆಂಚಿನ ಗೆಸ್ಟ್ ಹೌಸ್ ಇತ್ತು. 5ನೇ ವಿಡಿಯೋದಲ್ಲಿ ತಿಮರೋಡಿ ಮುಂದೆ ಚಿನ್ನಯ್ಯ ಹೇಳಿರುವಂತಹ ಒಂದಿಷ್ಟು ವಿಚಾರಗಳಿದು.
ಯಾವ ಹೈಕೋರ್ಟಿಗೆ ಹೋದ್ರು, ಎಲ್ಲಿ ಕರೆದ್ರು, ನಾವು ಏನು ಹೇಳಿಕೊಡ್ತೀವೋ ಹಾಗೆ ನೀವು ಅಲ್ಲಿ ಸಾಕ್ಷಿ ಹೇಳ್ಬೇಕು. ಹೇಳ್ತೀರಾ? ಹೇಳ್ತೀವಿ ಅಂತ ಹೇಳಿ. ಆಗ ಮತ್ತೆ ನಾನು ಅಲ್ಲಿ ಬರ್ಬೇಕಲ್ಲ, ಒಳಗೆ ರೂಮಲ್ಲಿ ಕೂಡ ಹೇಳ್ತಾರೆ ನನ್ನನ್ನು ಲಾಸ್ಟಿಗೆ ನೋಡುವಾಗ ಉಂಟಲ್ಲ ಅಲ್ಲಿ ಎಂತದ್ದು ಹೇಳ್ತಾರೆ ಅಂದ್ರೆ ನೀವು ಹೆದರ್ಬೇಕಾಗಿಲ್ಲ, ನೀವು ಇದೊಂದು ಮಾಡ್ತೀರಿ, ಸರಿ ಮಾಡ್ತೀರಾ ಇಲ್ವಾ?
ಇಲ್ಲಾಂದ್ರೆ ಸಾಯಿಸ್ತಾರೆ.
ಸರಿ. ಸೌಜನ್ಯನ ಕೇಸಿನಲ್ಲಿ ನಿಮ್ಗೆ ಏನ್ ಅನಿಸ್ತದೆ? ಅವ್ರು ಕೇಳೋರು ನಾನು ಪುನಃ
ಪುನಃ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ.
ನನಗೆ ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ. ಅಲ್ಲ, ನೀವು ಹಂಗೆ ಎಂತ ತಿಳಿದ್ರೆ ಏನು ಮಾತಾಡ್ತಾರೆ ಅಂತ ನಿಮ್ಗೆಲ್ಲ ಗೊತ್ತಿರ್ಬೇಕಲ್ಲ. ಏನೋ ಹೇಳ್ತಾರೆ, ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಗಿಡಿಗಡಿಗಳು ಯಾರೋ ಏನೋ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಸರ್, ನಾನು ಬದುಕಬೇಕು ಆ ಜಾಗದಲ್ಲಿ ಹಾಗೆ ಹೇಳಿದ್ದಾರೆ. ಹೇಳಿ ತಪ್ಪಿಸ್ಕೊಂಡೆ. ಆ ನಂತರ ನನಗೆ ಹೋಗ್ಲಿಕ್ಕೆ ಇನ್ನೊಂದು ಕಾರಣ, ನಾನು ನನ್ನ ಹೆಂಡತಿ ನದಿ ಬದಿಯಲ್ಲೇ ಕೆಲಸ ಮಾಡೋದು, ಗಡ್ಡೆ ಗುಡಿಸ್ಕೊಂಡು. ರವಿ ಪೂಜಾರಿ ಅಂತ ಒಬ್ಬರಿದ್ದಾರೆ, ರವಿ ಪೂಜಾರಿ ಅವ ಒಂದು ಮುಖ್ಯ ಸಾಕ್ಷಿ. ರವಿ ಪೂಜಾರಿ, ಗೋಪಾಲಕೃಷ್ಣ ಇವರೊಟ್ಟಿಗೆ ಇವರು ಹಿಡಿದುಕೊಟ್ಟು ಅವರು ಬಂದು ಒಪ್ಪಿಸುವಾಗೆ ಅವತ್ತಿನ ಕೇಸಿನಲ್ಲಿ. ಇವತ್ತಿನ ಕೇಸಿನಲ್ಲಿ ಸರ್ವ ಜನರು ಹಿಡಿದು ಹೊಡೆದು ಅಂತ ಹೇಳ್ತಾರೆ. ಇವತ್ತಿನ ಇದರಲ್ಲಿ ಧರ್ಮಗೆಟ್ಟು ಒಬ್ಬರು ಘಟದವರು ಹೊಡಿಲಿಲ್ಲ, ಒಬ್ಬರು ಊರಿನವರು ಹೊಡಿಲಿಲ್ಲ ಅವನು. ಅದು ಸಪ್ಪಟ ಸುಳ್ಳು, ಇದೇ ನಿಜ. ಯಾರು ಹೊಡಿಲಿಲ್ಲ, ಯಾರು ಇದು ಮಾಡಲಿಲ್ಲ.
ಇದು 5ನೇ ವಿಡಿಯೋ. ಒಂದೊಂದೇ ವಿಡಿಯೋವನ್ನ ರಿಲೀಸ್ ಮಾಡ್ತಿದ್ದಾರೆ. ಸಂಪೂರ್ಣವಾಗಿ ಏನ್ ಚಿತ್ರೀಕರಣ ಆಗಿದೆಯೋ, 1 ಗಂಟೆನೋ ಅಥವಾ ಎಷ್ಟು ಗಂಟೆಗಳ ಕಾಲ ಇವರು ಆ ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದ್ರೆ ಪ್ರತಿದಿನ ಒಂದು ವಿಡಿಯೋ, 2, 3, 4 ಈ ರೀತಿಯಾಗಿ ರಿಲೀಸ್ ಮಾಡ್ತಿದ್ದಾರೆ. ಇದು ಪಾರ್ಟ್ 5. ಇದರಲ್ಲೂ ಕೂಡ ಒಂದಷ್ಟು ಸ್ಫೋಟಕ ವಿಚಾರಗಳನ್ನ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆಗೆ ಮಾತನಾಡಿದ್ದಾನೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ್, ಗಮನಿಸಿದ್ವಿ 1, 2, 3, 4ನೇ ವಿಡಿಯೋದಲ್ಲಿ ಆತ ಎಷ್ಟು ಹೆಣಗಳನ್ನ ಹೂತಿದ್ದೆ, ಆ ಹೂತಿದ್ದಂತಹ ಹೆಣಗಳ ಪೈಕಿ ಹೆಣ್ಮಕ್ಕಳ ಹೆಣಗಳು ಕೂಡ ಇತ್ತು. ಯಾವ ರೀತಿಯಾಗಿ ಪ್ರಕರಣವನ್ನ ಮುಚ್ಚಿ ಹಾಕೋ ನಿಟ್ಟಿನಲ್ಲಿ ಈತನ ಜೊತೆಗೆ ಮಾತನಾಡಿದವರು ಷಡ್ಯಂತ್ರವನ್ನ ರೂಪಿಸ್ತಾ ಇದ್ರು, ಹೆದರಿಸ್ತಾ ಇದ್ರು, ಬೆದರಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಹೇಳಿದ್ದ. ಈಗಲೂ ಕೂಡ ಅದರ ಮುಂದುವರೆದ ಭಾಗ ರಿಲೀಸ್ ಆಗಿದೆ. ಡೇ ಬೈ ಡೇ ಒಂದೊಂದೇ ವಿಡಿಯೋವನ್ನ ರಿಲೀಸ್ ಮಾಡ್ತಾ ಇರುವ ಹಿಂದಿನ ಉದ್ದೇಶವೂ ಕೂಡ ಇದೀಗ ಚರ್ಚೆ ಆಗ್ತಿದೆ. ಪೃಥ್ವಿರಾಜ್.
ಖಂಡಿತ ಮಧುಶ್ರೀ, ಇಲ್ಲಿ ಪ್ರಮುಖವಾಗಿ ಪ್ರತಿದಿನ 2-3 ವಿಡಿಯೋ ಅಂದರೆ ಸಣ್ಣ ಸಣ್ಣ ಪಾರ್ಟನ್ನು ಇವರು ಈಗ ರಿಲೀಸ್ ಮಾಡ್ತಾನೆ ಹೋಗ್ತಾ ಇರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಈ ಒಂದು ಏನು ಈ 5-6ನೇ ವಿಡಿಯೋ ಏನಿದೆ, ಸೊ ಇಲ್ಲಿ ಕೆಲವೊಂದಿಷ್ಟು ಅಂದರೆ ಈ 5ನೇ ವಿಡಿಯೋದಲ್ಲಿ ಆ ಸೌಜನ್ಯ ಪ್ರಕರಣವಾಗಿ ಆತ ಮಾಹಿತಿಯನ್ನು ನೀಡುವಂಥದ್ದು. ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾರು ಅಲ್ಲಿ ಆ ಒಂದು ಆ ಪ್ರಕರಣದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು, ಏನೇನು ನಡೀತು ಅನ್ನೋದ್ರ ಬಗ್ಗೆ ಆತ ಮಾತಾಡ್ತಾ ಹೇಳುವಂಥದ್ದನ್ನ ಇವರು ರೆಕಾರ್ಡನ್ನು ಮಾಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಚಿನ್ನಯ್ಯ ಪತ್ನಿ ಕೂಡ ಅಲ್ಲೇ ಆ ಪಕ್ಕದಲ್ಲೇ ಇರುವಂಥದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಕಾಣ್ಬೋದಾಗಿದೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಈ ಒಂದು ವಿಡಿಯೋಗಳನ್ನ ಡೈಲಿ ರಿಲೀಸ್ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ, ಈಗ ಒಂದು ಕಡೆ SIT ತನಿಖೆಯನ್ನ ಮುಂದುವರಿಸ್ತಾ ಇದೆ. ಚಿನ್ನಯ್ಯ ಈಗ ಜೈಲು ಸೇರಿರುವಂಥದ್ದು. ಜೈಲಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ಆತನಿಗೂ ಕೂಡ ಅಂದರೆ 183 ಹೇಳಿಕೆ ಇನ್ನೂ ಕೂಡ ಕೆಲವೊಂದಿಷ್ಟು ಮಾಹಿತಿ ಬಾಕಿಯಾಗಿರುವಂಥದ್ದು. ಅಂದರೆ ಆರಂಭಿಕ ಹಂತದಲ್ಲಿ ಚಿನ್ನಯ್ಯ ನ್ಯಾಯಾಲಯಕ್ಕೆ ಹೋಗಿ ಜಡ್ಜ್ ಮುಂದೆ ಕೊಟ್ಟಂತಹ ಸ್ವಯಂ ಇಚ್ಛಾ ಹೇಳಿಕೆ ಏನಿರುತ್ತೆ, ಆ ಒಂದು ಹೇಳಿಕೆಗೂ ಅದಾದ ಬಳಿಕ SITಯ ತನಿಖೆ ಆದ ನಂತರ SIT ಅವರು ಹೋಗಿ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಕೊಟ್ಟ ಹೇಳಿಕೆಗಳಿಗೂ ಕಂಪ್ಲೀಟ್ ತದ್ವಿರುದ್ಧವಾಗಿತ್ತು. ಅಂದರೆ ಆರಂಭಿಕ ಹಂತದಲ್ಲಿ ತಾನೇ ತಪ್ಪು ಒಪ್ಕೊಂಡಿದ್ದ ಎಲ್ಲ ವಿಚಾರ ಈ ವಿಡಿಯೋದಲ್ಲಿ ಏನು ಹೇಳಿದ್ದಾನೆ ಇದೇ ವಿಚಾರವನ್ನು ಕೂಡ ನ್ಯಾಯಾಲಯಕ್ಕೆ ಹೇಳಿದ್ದ. ಅದಾದ ಬಳಿಕ SITಯ ತನಿಖೆ ಆದಂಥ ಸಂದರ್ಭದಲ್ಲಿ ಇವೆಲ್ಲವನ್ನೂ ಕೂಡ ನನ್ನ ಹತ್ರ ಹೇಳಿಸಲಾಯಿತು, ಬಲವಂತವಾಗಿ ನನ್ನ ಹತ್ರ ಹೇಳಿಸಲಾಯಿತು ಅಂತ ಹೇಳಿ ಅಲ್ಲಿ ಹೇಳಿದ್ದ. ಅದನ್ನೇ SIT ಅವರು ನ್ಯಾಯಾಲಯಕ್ಕೆ ಹೇಳಿದ್ರು. ನ್ಯಾಯಾಲಯದಲ್ಲೂ ಕೂಡ ನ್ಯಾಯಾಧೀಶರ ಮುಂದೆ ಮೊನ್ನೆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇದನ್ನೇ ಹೇಳಿದ್ದ. ಆದರೆ ಆತ ಹೇಳ್ತಾ ಇರುವಂಥದ್ದು ಸುಳ್ಳು, ಆತ ಯೂಟರ್ನ್ ಹೊಡೆದಿದ್ದಾನೆ, ಆತ ಏನು ನಾವು ಆತನಿಗೆ ಯಾವುದೇ ರೀತಿ ಹೇಳ್ಕೊಟ್ಟಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳಿಕ್ಕೋಸ್ಕರ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಅವರ ಹಿಂದೆ ಯಾರ್ಯಾರು ಈ ಹೋರಾಟದಲ್ಲಿ ಇದ್ದಾರೆ ಅವರೆಲ್ಲರೂ ಕೂಡ ಅದನ್ನ ಇವಾಗ ಪ್ರೂವ್ ಮಾಡ್ಲಿಕ್ಕೆ ಇಂಥದ್ದೊಂದು ವಿಡಿಯೋಗಳನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಆರಂಭಿಕ ಹಂತದಲ್ಲಿ ಕೂಡ ಈತನ ಮೇಲೆ ಅವರಿಗೆ ಅನುಮಾನ ಇತ್ತು ಅನ್ಸುತ್ತೆ, ಅದಕ್ಕೋಸ್ಕರ ಎಲ್ಲ ವಿಡಿಯೋಗಳನ್ನ ಮಾಡಿಟ್ಕೊಂಡಿದ್ದಂಥದ್ದು. ಆರಂಭಿಕ ಅಂದ್ರೆ ಲಾಸ್ಟ್ 2 ವರ್ಷದ ಹಿಂದೆ ಅಂದ್ರೆ 2023 ಆಗಸ್ಟ್ನಲ್ಲಿ ಈ ಒಂದು ವಿಡಿಯೋವನ್ನ ಮಾಡಿಟ್ಟಿದ್ದಂಥದ್ದು. ಆದರೆ ಈ ಒಂದು ವಿಡಿಯೋದಲ್ಲಿ ಅಂದರೆ ಪರ್ಟಿಕ್ಯುಲರ್ ಆಗಿ ಪಾರ್ಟ್ ನಂಬರ್ 5ನೇ ವಿಡಿಯೋದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಅಂದರೆ ಆ ಸೌಜನ್ಯ ವಿಚಾರವಾಗಿ ಆತನ ಆಕೆಯನ್ನ ಕೊಲೆ ಮಾಡುವಂಥ ಸಂದರ್ಭ ಮತ್ತೆ ಕೊಲೆ ಆದಂಥ ಸಂದರ್ಭದಲ್ಲಿ ಅವರನ್ನ ಯಾರು ಅಲ್ಲಿಂದ ಕರ್ಕೊಂಡು ಬಂದ್ರು ಅಂದ್ರೆ ಆ ಒಂದು ಸಂತೋಷ್ ರಾವ್ ಆರೋಪಿ ಅಂತ ಏನು ಆಗ ಆರೋಪಿಯಾಗಿದ್ದ, ಸೊ ಆರೋಪ ಹೊತ್ತಂತಹ ಸಂತೋಷ್ ರಾವನ್ನ ಧರ್ಮದೇಟು ಕೊಟ್ಟು ಕರ್ಕೊಂಡು ಬಂದಂಥವ್ರು ಸಾರ್ವಜನಿಕರು ಅಂತ ಹೇಳಿ ಈಗ ಬಿಂಬಿಸಲಾಗಿತ್ತು. ಆದರೆ ಅವತ್ತು ಧರ್ಮದೇಟು ಕೊಟ್ಟು ಕರ್ಕೊಂಡು ಬಂದಿದ್ದು ಸಾರ್ವಜನಿಕರಲ್ಲ. ಅದಕ್ಕೆ ಅದನ್ನು ಹೊರತುಪಡಿಸಿದ್ರೆ ಆ ಒಂದು 3 ಜನ ಏನು ಆರೋಪ ಅವ್ರ ಮೇಲೆ ಕೇಳಿ ಬಂದಿತ್ತು, ಅವರೇ ಆತನನ್ನ ಹಿಡಿದಿದ್ರು, ಹಿಡ್ಕೊಂಡು ಕರ್ಕೊಂಡು ಬಂದಿದ್ರು ಅಂತೇಳಿ. ಅದರಲ್ಲಿ ಕೆಲವೊಂದಿಷ್ಟು ಹೆಸರುಗಳನ್ನ ಕೂಡ ಮೆನ್ಷನ್ ಮಾಡ್ತಾನೆ, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ, ಮಲ್ಲಿಕ್ ಜೈನ್ ಅಂತ ಹೇಳಿ. ಅಂದ್ರೆ ಈಗ ಪರ್ಟಿಕ್ಯುಲರ್ ಆಗಿ ರವಿ ಪೂಜಾರಿ ಅಂತ ಆ ವ್ಯಕ್ತಿ ಏನು ಆಗ ರೂಮ್ ಬಾಯ್ ಆಗಿದ್ದಂಥದ್ದು, ಅದಾದ ಬಳಿಕ ಕೆಲ ವರ್ಷಗಳ ನಂತರ ಅವರು ಕೂಡ ಸಾವನ್ನಪ್ಪುವಂಥದ್ದು. ಸೊ ಎಲ್ಲ ವಿಚಾರಗಳ ಬಗ್ಗೆ ಆತ ಅಲ್ಲಿ ಚರ್ಚೆಯನ್ನ ಮಾಡ್ತಾರೆ. ಇದೇ ವಿಚಾರವನ್ನ ಆರಂಭಿಕ ಹಂತದಲ್ಲಿ ಜಡ್ಜ್ ಮುಂದೆ ಹೇಳಿದ್ದಂಥದ್ದು. ಅದಾದ ಬಳಿಕ SIT ತನಿಖೆಯಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಹೇಳಿರುವಂಥದ್ದು. ಸದ್ಯಕ್ಕೆ ಇಂತಹ ವಿಡಿಯೋಗಳು, ಈ ವಿಡಿಯೋ ಸರಿಸುಮಾರು 1 ರಿಂದ 2 ಗಂಟೆಗಳ ಕಾಲ ವಿಡಿಯೋ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ.
ಓಕೆ,
ಅದನ್ನ ಈಗ ಪ್ರತಿದಿನ 2-3 ಈ ರೀತಿ ಪಾರ್ಟ್ ವೈಸ್ ಆಗಿ ಅವರು ರಿಲೀಸ್ ಮಾಡ್ತಾ ಇರುವಂಥದ್ದು. ಮಧುಶ್ರೀ.
ಧನ್ಯವಾದ ಪೃಥ್ವಿ ತಮ್ಮೆಲ್ಲ ಮಾಹಿತಿಗಾಗಿ.
ಇವತ್ತು ತಿಮರೋಡಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿದೆ. ವಿಚಾರಣೆಗೆ ಬನ್ನಿ ಅಂತ ಹೇಳಿ 2 ದಿನಗಳ ಹಿಂದೆನೆ ಬೆಳ್ತಂಗಡಿ ಪೊಲೀಸರು ನೋಟಿಸ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ನೀಡಿದ್ದಾರೆ. ತಿಮರೋಡಿ ಮನೆಗೆ ನೋಟಿಸ್ ಅಂಟಿಸಿ ಪೊಲೀಸರು ಬಂದಿದ್ರು ವಿಚಾರಣೆಗೆ ಬರಬೇಕು ಅಂತ. ಕಾರಣ, ತಿಮರೋಡಿಯವರ ಮನೆಯಲ್ಲಿ 2 ತಲ್ವಾರ್ ಮತ್ತು ಬಂದೂಕು ಪತ್ತೆಯಾಗಿತ್ತು. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸೋ ನಿಟ್ಟಿನಲ್ಲಿ ಅವರಿಗೆ ನೋಟಿಸನ್ನ ನೀಡಿ ಬಂದಿದ್ರು. ಆದರೆ ಇವತ್ತು ವಿಚಾರಣೆಗೆ ತಿಮರೋಡಿ ಹಾಜರಾಗುವುದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ವಿಚಾರಣೆಗೆ ಬರದೇ ಇದ್ರೆ ಇನ್ನೊಂದು ನೋಟಿಸನ್ನ ಕೊಡುವಂತಹ ಸಾಧ್ಯತೆ ಇದೆ. ಪೊಲೀಸರು ಮುಂದಿನ ಕಾನೂನು ಕ್ರಮವನ್ನ ತೆಗೆದುಕೊಳ್ತಾರೆ. ಗಮನಿಸ್ತಾ ಇದ್ದೀರಿ, ತಿಮರೋಡಿಯವರ ಮನೆಗೆ ನೋಟಿಸನ್ನ ಅಂಟಿಸಿ ಬೆಳ್ತಂಗಡಿ ಪೊಲೀಸರು ಬಂದಿದ್ರು. ಅವರ ಮನೆಯಲ್ಲಿ ತಲ್ವಾರ್ ಪತ್ತೆಯಾಗಿತ್ತು, 2 ತಲ್ವಾರ್ ಮತ್ತು ಬಂದೂಕು ಪತ್ತೆಯಾಗಿತ್ತು. ಅದಕ್ಕೆ ಲೈಸೆನ್ಸ್ ಇದೆಯಾ, ಇದೆಲ್ಲದರ ಬಗ್ಗೆಯೂ ಕೂಡ ವಿಚಾರಣೆಗೆ ಹಾಜರಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸ್ಪಷ್ಟನೆಯನ್ನ ಕೊಡಬೇಕಿದೆ. 2 ದಿನಗಳ ಹಿಂದೆ ನೋಟಿಸ್ ಕೊಟ್ಟರು, ಇದುವರೆಗೂ ಕೂಡ ವಿಚಾರಣೆಗೆ ಅವರು ಹಾಜರಾಗ್ತಾರಾ ಇಲ್ವಾ ಅನ್ನೋದೇ ಗೊತ್ತಿಲ್ಲ. ಸಮಯಾವಕಾಶವನ್ನ ಏನಾದರೂ ಕೇಳಿದ್ದಾರಾ, ಅದ್ರ ಬಗ್ಗೆಯೂ ಕೂಡ ಸ್ಪಷ್ಟತೆ ಇಲ್ಲ.